ಜೇನುತುಪ್ಪ ಅದ್ಕೊಂಡು ಪತ್ರೆ ತಿನ್ಬಿಟ್ರೆ ಸಾಕಷ್ಟು ಬೇಗ ನಮಗೆ ಕೆಮ್ಮಲು ಕಮ್ಮಿ ಆಗ್ತದೆ. ನೋಡಿ, ಇಷ್ಟು ಜಾಗದಲ್ಲೇ ಇವತ್ತು ಕುರಿ ಸಾಕ್ತಾ ಇದ್ದೀನಿ, ಕೋಳಿ ಇವೆ, ತೆಂಗಿನಕಾಯಿ ಹಾಕೋಣಕ್ಕೆ ಜಾಗ ಹಿಂಗುಂಡಿದೆ ನೋಡ್ರಿ. ಇಲ್ಲಿ ಚಂಬರು, ಅಲ್ಲಿಂದ ಮೈ ತೊಳೆದು ಇಲ್ಲಿಗೆ ಬರ್ತದೆ. ಒಂದು ಎಕರೆ ನಲ್ವತ್ತು ಗುಂಟೆ, ಗುಂಟಿಗೆ ಒಂದು ಗುಂಟೆ ಮೂವತ್ತ್ಮೂರು ಮೂವತ್ತ್ಮೂರು ಅಡಿ ಒಂದು ಗುಂಟೆ, ಒಂದು ಗುಂಟಿಗೆ ಸಾವಿರದ ಎಂಬತ್ತೆಂಬತ್ತು ಚದರಡಿ. ಇವತ್ತು ರಾಗಿ ಎಂಟು ದಿನ ಕೊಡ್ತದೆ. ಇವತ್ತು ಪಡವಲಕಾಯಿ ನೋಡ್ತಿರಲ್ಲ, ನಿಜವಾಗಿ ಪಡವಲಕಾಯಿ ಇಪ್ಪತ್ತೊಂದು ದಿನ ಕೊಟ್ಟೋದು ನಮ್ಮದು. ಇವತ್ತು ದಿನಾನೂ ಕೆಲಸ ಮಾಡ್ತೀವಿ ಅಂದರೆ ಆಗಲ್ಲ, ನಮ್ಮ ಬಾಡಿ ವರ್ಕು ಜಾಸ್ತಿ ಆಗ್ತದೆ. ನಮಗೆ ಏಜ್ ಆದಮೇಲೆ ಆ ಏಜಿಗೆ ತಕ್ಕನಾಗೆ ಕೆಲಸ ಕೊಡಬೇಕು. ಸಣ್ಣ ಜಂಬಿ ಸೊಳ್ಳೆ ಥರನೇ ಇರ್ತದೆ, ಟಿಂಗ್ಲೆಸ್ ಅಂತ ನೋಡಿರಿ ಹೆಂಗೆ ಕವರ್ ಮಾಡ್ತಾನೆ. ನಾನು ಕೈ ಇಕ್ತಿದ್ದಂಗೆ ಈಗ ಬಡಿದ್ರೆ ಸಾಕು ಬಂದು ನಮ್ಮ ಚುಚ್ತದೆ ಬಂದದು. ನೋಡಿರಿ, ಇವೆಲ್ಲ ಗಿಡಗಳು ಅಷ್ಟೇ, ತೆಂಗಿನ ಗಿಡ ಇವೆಲ್ಲ. ಇದು ಸುವರ್ಣ ಗೆಡ್ಡೆ, ತೆಂಗಿನ ಸೊಸಿಗಳು ಹಾಕಿರೋದು. ಈ ತೆಂಗು ಅಷ್ಟೇ ಕೆಲವ್ರಿಗೆ ಗೊತ್ತಿರಲ್ಲ, ಗೋಟು ಎಷ್ಟು ದಿನಕ್ಕೆ ಸೊಸಿ ಬರ್ತದೆ ಅಂತ ಗೊತ್ತಿರಲ್ಲ.
ಅಲ್ವಾ?
ಈ ತೆಂಗು ಬರೋದು ಇವತ್ತು ಉದಾಹರಣೆಗೆ ಐದು ತಿಂಗಳಿಂದ ಆರು ತಿಂಗಳೊಳಗಡೆ ಈಸಿ ಬರೋದು. ಮೊಳಕೆಯಾಗಿ ಬರ್ಬೇಕಾದ್ರೆ ನಾವು ಗೋಟದಿಂದ, ಇದು ಒಂದು ವರ್ಷದ ಗಿಡ, ಇದೊಂದು ಎಂಟು ತಿಂಗಳಾಗಿದೆ ಇದು. ಇದು ನೋಡಿರಿ, ಅದು ಗೋಟಿನಿಂದ ಈಸಿ ಬರ್ಬೇಕಾದ್ರೆ ಐದರಿಂದ ಆರು ತಿಂಗಳು ಬೇಕು. ಅಡಿಕೆ ಬಂದು ಮೂರು ತಿಂಗಳಿಗೆ ಬರ್ತದೆ. ಇವತ್ತು ಒಂದು ನಾನೇ ಉದಾಹರಣೆಗೆ ನನ್ನ ಮಗನೇ ಇಂಟರ್ವ್ಯೂಗೆ ಹೋದಾಗ, ಸಬ್ ಇನ್ಸ್ಪೆಕ್ಟರ್ ಜಾಬ್ ಆದಾಗ ಇಂಟರ್ವ್ಯೂಗೆ ಹೋದಾಗ ನಾನು ಓದಿಲ್ಲ, ನಾನೇ ಜನರಲ್ ನಾಲೆಡ್ಜು ನನ್ನೇ ಕೇಳ್ದೆ, ಅಣ್ಣ ಇವತ್ತು ನಾವು ಸಂಸಾರ ಅಂತ ಹೇಳ್ತೀವಿ, ಪರಿಸರ ಅಂತ ಹೇಳ್ತೀವಿ, ಹಳ್ಳಿ ಅಂತ ಹೇಳ್ತೀವಿ, ರೈತನ ಮಗ ಅಂತ ಹೇಳ್ತೀವಿ. ಹೇಳಿದಾಗ ನಮಗೆ ಅವು ಪಾಯಿಂಟ್ಗಳು ಬರ್ತವೆ ಅಂತ ಹೇಳಿದಾಗ, ಏನು ಬರ್ತವೆ ಅಂದಾಗ ನಿಮ್ಮದೆಲ್ಲ ಹೇಳೋಣ ಅಂತ ಹೇಳಿದಾಗ ನಾನು ಹೇಳಿದೆ, ಒಂದು ಜಮೀನು ಅಂದರೆ ಏನು, ಒಂದು ಎಕರೆ ಅಂದರೆ ಏನು, ಎಕರೆಗೆ ಎಷ್ಟು ಗುಂಟೆ, ಗುಂಟಿಗೆ ಎಷ್ಟು ಚದರಡಿ, ಅದೆಲ್ಲ ಹೇಳಿದಾಗ ಹಸು ಎಷ್ಟು ದಿನ ಕರು ಆಗ್ತದೆ, ಇವತ್ತು ಒಂದು ಕುರಿ ಎಷ್ಟು ದಿನಕ್ಕಾಗ್ತದೆ, ಮೇಕೆ ಎಷ್ಟು ದಿನಕ್ಕಾಗ್ತದೆ, ರಾಗಿ ಎಷ್ಟು ದಿನ ಕೊಡ್ತದೆ, ತೆಂಗಿನ ಸಸಿ ಎಷ್ಟು ದಿನಕ್ಕೆ ಬರ್ತದೆ, ಪ್ರತಿಯೊಂದು ಎಕ್ಸ್ಪ್ಲೇನ್ ಮಾಡಿದೆ. ಒಂದು ಎಕರೆ ನಲ್ವತ್ತು ಗುಂಟೆ, ಗುಂಟಿಗೆ ಒಂದು ಗುಂಟೆ ಮೂವತ್ತ್ಮೂರು ಮೂವತ್ತ್ಮೂರು ಅಡಿ ಒಂದು ಗುಂಟೆ, ಒಂದು ಗುಂಟಿಗೆ ಸಾವಿರದ ಎಂಬತ್ತೆಂಬತ್ತು ಚದರಡಿ. ನೀನು ಹಾಕ್ಕೊಂಡು ಹೋಗಂಗ ಹೆಂಗೆ ಬೇಕಾರು. ಹಸು ಒಂಬತ್ತು ತಿಂಗ್ಳಿಗೆ ಕರು ಆಗ್ತದೆ. ಇವತ್ತು ಕುರಿ ಒಂದು ನಾಲ್ಕು ತಿಂಗ್ಳಿಗೆ ಆಗ್ತದೆ, ಮೂರು ತಿಂಗ್ಳಿಗೆ ಆಗ್ತದೆ, ಮೇಕೆನೂ ಅಷ್ಟೇ ಮೂ ನಾಲ್ಕು ತಿಂಗಳು ಐದು ತಿಂಗಳಿಗೆಲ್ಲ ಆಗ್ತದೆ. ಇವತ್ತು ರಾಗಿ ಎಂಟು ದಿನ ಕೊಡ್ತದೆ. ಇವತ್ತು ಪಡವಲಕಾಯಿ ನೋಡ್ತಿರಲ್ಲ, ನಿಜವಾಗಿ ಪಡವಲಕಾಯಿ ಇಪ್ಪತ್ತೊಂದು ದಿನ ಕೊಟ್ಟೋದು ನಮ್ಮದು. ಭೂಮಿಯಿಂದ ಈಸಿ ಬರೋದು ಇಪ್ಪತ್ತರಿಂದ ಇಪ್ಪತ್ತೊಂದು ದಿನಕ್ಕೆ ಈಸಿ ಬರ್ತದೆ ಲೆಕ್ಕ ಹಾಕೊಳ್ರಿ ಪಡ್ಲು ಬೀಜ. ಇವತ್ತು ಕೋಳಿ ಮರಿನೂ ಅಷ್ಟೇ, ಅದು ಹುಟ್ಟುವಂಥದ್ದು ಇಪ್ಪತ್ತೊಂದು ದಿನಕ್ಕೆ ಮರಿ ಆಗೋದು ಕೋಳಿ ಮರಿ. ನೀವೇನೇ ಅವ್ರ ಮಿಷಿನ್ ಆಗಲಿ ಏನೇ ಆಗಲಿ ಏನಾದರೂ ಇಪ್ಪತ್ತೊಂದು ದಿನಕ್ಕೆ. ಪ್ರಕೃತಿ ಏನು ನಿಯಮ ಅದ, ಹಿಂದಿನ ನಿಯಮ ಅದ, ನಿಯಮನೇ ಇವತ್ತು. ಆದ್ದರಿಂದ ಇವೆಲ್ಲನೂ ನಾನು ಮಗನಿಗೆ ಎಕ್ಸ್ಪ್ಲೈನ್ ಮಾಡಿದೆ. ಅವನು ಹೇಳ್ದ, ಅಣ್ಣ ನಾವು ಓದಿದ್ದೀವಿ ಅಷ್ಟೇ, ಅವ್ರ ಅಕ್ಕನಿಗೆ ಹೇಳಿದ್ ನಾವು ಓದಿದ್ದೀವಕ್ಕ, ನೋಡು ಜೇನು ಕಚ್ಚುತ್ತಾ ಅಂತ ಹೇಳಿದ್ಕ ಚುಚ್ಚುತ್ತ ಅಂತ ಬಂತಂತೆ, ಅಲ್ಲಿ ಪಾಯಿಂಟ್ ಬಂದಿತ್ತು. ದೊಡ್ಡಬಳ್ಳಾಪುರ ಫೇಮಸ್ ಬಂತಂತೆ, ರೇಷ್ಮೆ ಮಗ್ಗ ಅನ್ನಂತೆ, ಆಮೇಲೆ ಸ್ಥಾಪನೆ ಆಗಿದೆ ಯಾವಾಗ ಅಂತ ಕೇಳಿದ್ರಂತೆ, ಅದೊಂದು ಪಾಯಿಂಟ್ ಬಿಟ್ಟಣ ಅಂತ ಹೇಳ್ದೆ. ಅಂದರೆ ಇವೆಲ್ಲ ನಮ್ಮಲ್ಲಿ ಪರಿಸರದಾಗ ಏನಿರ್ತದೆ ಅದ್ರ ತಕ್ಕನಾಗೆ ಅವ್ರು ಕೇಳ್ತಾರೆ ಪಾಯಿಂಟ್ಗಳು. ಆದ್ದರಿಂದ ಇವತ್ತು ನಾನು ಪರಿಸರದಲ್ಲಿ ಪ್ರಕೃತಿನ ನಾವು ಅಭಿವೃದ್ಧಿ ಮಾಡ್ಬೇಕಂತ ಹೊರಟಿದ್ದೀನಿ. ಇವತ್ತು ನಾವು ಮಳೆ ನೀರು ಆಗ್ಬೋದು, ಇವತ್ತು ಬಳಸಂತ ನೋಡಿರಿ, ಇಲ್ಲೆಲ್ಲ ಬಂದು ಸ್ಟೋರ್ ಮಾಡ್ಕೊಂಡು ಮಾಡಿದ್ದೀನಿ ನೋಡಿರಿ. ಇಲ್ಲಿ ಹಿಂಗುಂಡಿದೆ ಇದೆ ನೋಡಿರಿ, ಅಲ್ಲಿಂದ ಬಂದು ಇಲ್ಲಿಗೆ ಒಂದು ಎಂಟು ರಿಂಗ್ ಮಾಡಿದ್ದೀನಿ ನೋಡಿರಿ.
ಇದೇನಾ?
ಇಲ್ಲಿ ಚಂಬರು, ಅಲ್ಲಿಂದ ಮೈ ತೊಳೆದು ಇಲ್ಲಿಗೆ ಬರ್ತದೆ, ಇದಕ್ಕೆ ಬಂದು ಇಲ್ಲಿಗೆ ಬರ್ತದೆ, ಅಲ್ಲಿಂದ ಇಲ್ಲಿ ಬರ್ತದೆ. ಇವೆಲ್ಲ ಮಾಡ್ಕೊಂಡಾಗ ಪೂರಕವಾಗಿ ರೈತರು ಒಂದು ಆರಾಮಾಗಿ ಬದುಕ್ಬೋದು ನೋಡಿರಿ.
ಇಲ್ಲಿ ಬರ್ತದೆ. ಇಲ್ಲಿ ಯಾಕೆ ಹಿಂಗೆ ಮಾಡಿದ್ದೀನಿ ಹಿಂಗುಂಡಿ ಅಂದರೆ, ಇಲ್ಲಿ ಕಸ ಕುತ್ಕೊಂಡಾಗ ತೆಗ್ದಾಕ್ತಾ ಇರ್ತೀನಿ, ಇಲ್ಲಿಂದ ಇಲ್ಲಿ ಸ್ಟೋರ್ ಆಗ್ತದೆ. ಇದು ಇದು ಮಾಡ್ಕೊಂಡಾಗ ಪರಿಸರ ಹಾಳಾಗಲ್ಲ. ಈಗ ನಾವು ಬಳಸೋಂಥ ನೀರೆಲ್ಲ ಭೂಮಿ ಸ್ಟೋರ್ ಆಗ್ಬಿಡ್ತದೆ, ಭೂಮಿ ಹಿಂಗಂತದೆ. ಇದನ್ನು ಮರುಬಳಕೆ ಮಾಡ್ಕೊಂಬೋದು. ಆದ್ದರಿಂದ ನಾನು ಇದನ್ನ ಮಾಡಿ ಒಂದು ಹದಿನೈದು ವರ್ಷದ ಹಿಂದೆಯೇ ಮಾಡಿದ್ದೀನಿ.
ಇಲ್ಲಿ ಜೇನು ಮತ್ತೆ ಅದರ ಜೊತೆಗೆ ಇದನ್ನು ಮಾಡ್ಕೊಂಡಿದ್ದೀರಾ
ಇವನು ಹಿಂಗುಂಡಿನ ಮಾಡ್ಕೊಂಬೋದು. ಜಾಗ ನೋಡ್ರಿ, ಈಗ ನೋಡ್ರಿ ಇಲ್ಲೇ ಜೇನು ಪೆಟ್ಟಿ ಇಕ್ಕೊಂಬೋದು. ಈ ಜಾಗ ಅದಲ್ಲ, ಇದ್ರ ಮೇಲೆ ಏನು ನಾವೇನು ತೊಂದರೆ ಮಾಡಲ್ಲ. ಇಲ್ಲೇ ಬೇಕಾದ್ರೆ ಜೇನು ಪೆಟ್ಟಿ ಇಕ್ಕೊಂಬೋದು. ಜೇನು ಸ್ಟ್ಯಾಂಡ್ಗಳು, ಜೇನಿನ ಶತ್ರುಗಳು ಅಂತ ಹೇಳ್ತೀವಿ.
ಅಲ್ವಾ?
ಅದಕ್ಕೆ ಸ್ಟ್ಯಾಂಡು ಅಂದರೆ ಈ ಸ್ಟ್ಯಾಂಡ್ ಇಟ್ಟಾಗ ಇರುವೆ ಕಲ್ಲ, ಗೆದ್ದಲೆ ಕಲ್ಲ, ಇದಕ್ಕೆ ಜೇನಿಗೆ ಸ್ಟ್ಯಾಂಡು ನೋಡಿ, ಇದಕ್ಕೂ ಸ್ಟ್ಯಾಂಡ್ ಅವಲ್ಲ, ಅದೇ ಥರ ಸ್ಟ್ಯಾಂಡು. ಅವನ್ನೆಲ್ಲ ಇದು ಮಾಡ್ಕೊಂಡು ಇವತ್ತು ಜೇನು ಕೃಷಿಗೆ ನನಗಂತೂ ತುಂಬ ಖುಷಿ ಆಗ್ತದೆ. ಜೇನುತುಪ್ಪ ಅದ್ಕೊಂಡು ಪತ್ರೆ ತಿನ್ಬಿಟ್ರೆ ಸಾಕಷ್ಟು ಬೇಗ ನಮಗೆ ಕೆಮ್ಮಲು ಕಮ್ಮಿ ಆಗ್ತದೆ. ದೊಡ್ಡ ಪತ್ರೆ ಇದು, ತುಳಸಿ ಇವೆಲ್ಲ ನಮ್ಮ ಮನೆ ಹತ್ರ ಇದು ಮಾಡ್ಕೊಂಡು ಹೋದಾಗ ಇವತ್ತು ಹಸು ಅಷ್ಟೇ. ಇವತ್ತು ಅದ್ರ ಜೊತೆಗೆ ನೋಡಿರಿ ಇವೆಲ್ಲ ಮುಜೆಂಡಿ ಜೇನು ಅಂತ ಕರಿತೀವಿ, ಬಾಕ್ಸ್ ಮುಜೆಂಡಿ ಇವೆಲ್ಲ ಇದು ಮಾಡ್ಕೊಂಡು ನೋಡಿರಿ ಹಸು ಇವತ್ತು ಮೂರು ನಾಲ್ಕು ಹಸು ಇದ್ದ ಮೊನ್ನೆ ಒಂದು ಮಾರಾಕಿವಿ, ಈಗ ಎರಡೇ ಇವೆ, ಎರಡು ಮಾಡ್ಕೊಂಡಿದ್ದೀವಿ. ಪೂರಕವಾಗಿ ಇವತ್ತು ಮಕ್ಕಳೆಲ್ಲ ಎಲ್ಲ ದೇಶ ನಮಗೇನು ಅಭಿವೃದ್ಧಿ ಆಗಕ್ಕೆ, ನಮಗೆ ಸಿಸ್ಟಮೆಟಿಕ್ಕಾಗ ತೊಂದರೆ ಆಗ್ದಂಗೆ ಏನಿದ್ವಿ ಅದಕ್ಕೋಸ್ಕರನೇ ಎರಡು ಇಟ್ಕೊಂಡಿದ್ದೀವಿ. ಈಗ ಮೊನ್ನೆ ಮಾರಾಕಿವಿ, ಇನ್ನೂ ಒಂದು ಅರವತ್ತು ಸಾವಿರಕ್ಕೆ ಮಾರಾಕಿವಿ. ರೇಟ್ ಇದ್ದರೆ ಇನ್ನೂ ಎಪ್ಪತ್ತೆಂಬತ್ತು ಸಾವಿರ ಆಗ್ಬೇಕಾಯ್ತು. ಯಾಕಂತಂದರೆ ನಾವು ಜಾಸ್ತಿ ಒತ್ತಡ ಕೊಡೋಕೆ ಹೋಗಲ್ಲ ನಮ್ಮ ಬಾಡಿಗೆ, ಏನು ಬೇಕೋ ಅದು ಮಾತ್ರ ಕೊಟ್ಕೊಂಡು ಹೋಗ್ಬೇಕು. ಇವತ್ತು ದಿನಾನೂ ಕೆಲಸ ಮಾಡ್ತೀವಿ ಅಂದರೆ ಆಗಲ್ಲ, ನಮ್ಮ ಬಾಡಿ ವರ್ಕು ಜಾಸ್ತಿ ಆಗ್ತದೆ. ನಮಗೆ ಏಜ್ ಆದಮೇಲೆ ಆ ಏಜಿಗೆ ತಕ್ಕನಾಗೆ ಕೆಲಸ ಕೊಡಬೇಕು. ಆ ಥರ ಎಲ್ಲ ಇದು ಮಾಡ್ಕೊಂಡು ಇವತ್ತು ನಾವು ಅದ್ರ ತಕ್ಕನಾಗೆ ಕೃಷಿ ಜೊತೆಗೆ ಇವನ್ನೆಲ್ಲ ಹೈನುಗಾರಿಕೆ ಮಾಡ್ಕೊಂಡು ಇವತ್ತಾಯಿದ್ದೀವಿ. ನೋಡ್ರಿ ಇದೆಲ್ಲ ಅಷ್ಟೇ. ಇವತ್ತು ಮುಜಂಡಿ ಜೇನು, ಇದು ಟಿಂಗ್ಲೆಸ್ ಬಿ ಅಂತ ಅದೇ ಹೇಳಿದ್ನಲ್ಲ, ಇವನು ತುಂಬ ಬೇಡಿಕೆ ಇದೆ ನೋಡಿರಿ. ಇಲ್ಲಿ ಹೋಗ್ತಾ ಇದೆ ನೋಡಿರಿ, ನೋಡಿರಿ ತೆಕ್ಕಳ್ರಿ ಇಲ್ಲಿ ಸಣ್ಣದದು, ಸಣ್ಣ ಜಂಬಿ ಸೊಳ್ಳೆ ಥರನೇ ಇರ್ತದೆ, ಟಿಂಗ್ಲೆಸ್ ಅಂತ ನೋಡಿರಿ ಹೆಂಗೆ ಕವರ್ ಮಾಡ್ತಾನೆ.
ಸೊಳ್ಳೆ ಥರ ಇದೆಯಾ?
ನಾನು ಕೈ ಇಕ್ತಿದ್ದಂಗೆ ಈಗ ಬಡಿದ್ರೆ ಸಾಕು ಬಂದು ನಮ್ಮ ಚುಚ್ತದೆ ಬಂದದು, ಹ್ಞೂ ಓಡಿಸ್ತದೆ ಬಂದು.
ಹೌದಾ?
ಈಗ ಸೌಂಡ್ ಮಾಡಿದ್ರೆ ಸಾಕು ಬಂದು ಅಟ್ಯಾಕ್ ಮಾಡ್ತದೆ. ಸುಮ್ಮನೆ ಹಿಂಗೆ ಬೆವರು ಬೆಬ್ಬರು ಸಿಗ್ತದೆ, ಗಲಾಟೆ ಮಾಡ್ತದೆ, ಅದನ್ನ ಓಡ್ಸೋಕ್ಕೆ ಇದು ಮಾಡ್ತವೆ. ಅದು ಟಿಂಗ್ಲೆಸ್ ಬಿ ಅಂತ ಕರಿತೀವಿ ನೋಡಿ. ನಮ್ಮ ಮನೆಗೆ ಒಂದು ನಾ ಸೆಕ್ಯೂರಿಟಿ ಥರ ನಾಯಿಗೆ ನಾಯಿಗೆ ಅಷ್ಟೇ ಗೂಡು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಂದಾಗ ಇವತ್ತು ನಮಗೆ ಕೋಳಿ ಆಗ್ಬೋದು ನೋಡಿರಿ, ಕೋಳಿಗಳು, ಕುರಿ ಇವೆಲ್ಲ ಅಂದರೆ ಪೂರಕವಾಗಿ ನೋಡಿ. ಇಲ್ಲಿ ಅಡೆ ಕೋಳಿಗೆ ಮಾಡಿದ್ದೀನಿ, ಮೇಲ್ಗಡೆ ತೆಂಗಿನಕಾಯಿ ಹಾಕೊಂಬೋದು ನೋಡಿರಿ, ತೆಂಗಿನಕಾಯಿಗೆ ಜಾಗ ನೋಡಿರಿ. ಇದು ನಾವು ಐಡಿಯಾ ಮಾಡ್ಕೊಂಡು ಇರೋಂಥ ಜಾಗದಲ್ಲಿ ಬದುಕೋಕೆ ದಾರಿ ಮಾಡ್ಕೊಬೇಕು ನೋಡಿ. ಇಷ್ಟು ಜಾಗದಲ್ಲೇ ಇವತ್ತು ಕುರಿ ಸಾಕ್ತಾ ಇದ್ದೀನಿ, ಕೋಳಿ ಇವೆ, ತೆಂಗಿನಕಾಯಿ ಹಾಕೊಳಕ್ಕೆ ಜಾಗ. ಈ ಪೂರ ಖಾಲಿ ಬಿಟ್ಟಾಗ ನೋಡಿರಿ ಎಲ್ಲ ಖಾಲಿ ಇರ್ತದೆ. ಒಂದೊಂದು ಪ್ಲ್ಯಾನ್ ಮಾಡ್ಕೊಂಡ್ರೆ ಬದುಕೋಕೆ ದಾರಿ ಸಿಗ್ತದೆ. ಅದರಿಂದ ನೋಡಿರಿ ಕುರಿ ಕುರಿ ನೋಡಿರಿ ಈ ಕಡೆ ಕುರಿ ಒಂದು ಐದು ಈಗ ಕುರಿ ನೀವೊಂದು ನಾಲ್ಕು ತಿಂಗಳು ಐದು ತಿಂಗಳು ಆಯ್ತು ತಂದು. ಈಗ ಈಗ ಕೊಟ್ಟರು ಒಂದು ನಾವು ಇದಕ್ಕಿಂತ ಜಾಸ್ತಿ ಆಗ್ಬಿಡ್ತು ಮರಿ ರೇಟು. ಈಗ ಒಂದು ಹನ್ನೆ ಹನ್ನೊಂದು ಹನ್ನೆರಡು ಸಾವಿರ ಹೋಗಿ ಹೋಗ್ತವೆ ಒಂದೊಂದು.
ಒಂದೊಂದು ಹೊತ್ತು ನಾವು ಎಂಟು ಸಾವಿರ ಬಿದ್ದಾಗಿತ್ತು. ಒಂದು ಒಂದೂವರೆ ಸಾವಿರ ರೂಪಾಯಿ ಖರ್ಚು ಬಂದದೆ. ಒಂದಕ್ಕೆ ಏನಿಲ್ಲ ಅಂತಂದು ಏನು ಸಿಗಲ್ಲ ಅಂದರೂ ಒಂದು ಐದು ಸಾವಿರ, ಒಂದು ಒಂದಕ್ಕೆ ಒಂದೂವರೆ ಸಾವಿರ ರೂಪಾಯಿ ಒಂದು ಉಳೀತದೆ.
ಅಲ್ವಾ?
ಒಂದು ಐದು ಆರು ತಿಂಗಳಿಗೆ ಸಾಕು. ಒಂದು ಕುರಿಗೆ ಒಂದು ಸಾವಿರನೇ ಉಳಿಲಿ ಬಿಡ್ರಿ.
ಅಲ್ವಾ?
ಐದರಿಂದ ಐದು ಸಾವಿರ ಉಳಿದ್ರೆ ನಮ್ಗೆ ಏನಕ್ಕಾದ್ರೂ ಒಂದು ಇದಾಗತ್ತದಲ್ಲ. ಹತ್ತು ಮೇಸ್ಕೊಂಡ್ರೆ ಹತ್ತು ಸಾವಿರ ಸಿಗ್ತದಲ್ಲ.
ಹೌದು.
ಅಂದರೆ ಪೂರಕವಾಗಿ ನಾವು ಕಮ್ಮಿ ಮಾಡೋದು. ಇದು ಅಟ್ಟ ಮಾಡಿದ್ದೆ, ಈಗ ಮಾಡಬೇಕು. ಇಲ್ಲಿ ಏನು ಮಾಡಿದ್ದೆ, ಹೈಟ್ ಮಾಡಿಬಿಟ್ಟಿದ್ದೆ, ಹೀಟ್ ಜಾಸ್ತಿ ಆಗ್ತಿತ್ತು, ಅದಕ್ಕೆ ತೆಗೆದಾಕಿದ್ದೀನಿ. ಈಗ ಮತ್ತೆ ಇಲ್ಲೇ ಮಾಡ್ತೀನಿ. ನೆಕ್ಸ್ಟ್ ಈಗ ಬ್ಯಾಚ್ ಖಾಲಿ ಆಗ್ತೀನಿ, ಗಡಿನೇ ಮಾಡ್ಬೇಕಂತಿದ್ದೀನಿ. ಅದು ಯಾಕಂದರೆ ತ್ಯಾವ ತುಳಿದ್ರೆ ಕುರಿ ಚೆನ್ನಾಗಾಗಲ್ಲ.
ಹೌದಾ?
ಹಾಂ, ಅದರಿಂದ ಮೇಲೆ ಇದ್ದರೆ ಒಳ್ಳೆಯದು ಅಟ್ಟ ಅದ್ರ ಮೇಲೆ. ಅದರಿಂದ ಈ ಥರ ಎಲ್ಲ ಇದು ಮಾಡ್ಕೊಂಡು ಇವಕ್ಕೂ ಅಷ್ಟೇ ಪೂರಕವಾಗಿ ಇವೆಲ್ಲ ಇದು ಮಾಡ್ಕೊಂಡು ಇವತ್ತು.